ನೀನು ಜೊತೆಯಲ್ಲಿದ್ದರೆ ಭೂಮಿ ಸ್ವರ್ಗ ದೊರೆ. ನೀನು ಜೊತೆಯಲ್ಲಿದ್ದರೆ ಭೂಮಿ ಸ್ವರ್ಗ ದೊರೆ. ನಿನ ಪಡೆದ ನಾನೆಷ್ಟೋ ಧನ್ಯ, ನೀನಿರದ ಈ ಲೋಕ ಶೂನ್ಯ.
ಎಲ್ಲರಿಗೂ ನಮಸ್ಕಾರ. lekhanabai uttarakarnataka vlogs ಸ್ವಾಗತ. ನಾ ಈಗ ಮಿಕ್ಸ್ ಬಾಜಿ ಮಾಡಾಕ್ತೀನಿ. ಮಿಕ್ಸ್ ಬಾಜಿ ಮಾಡಕ್ಕೆ ಕ್ಯಾಪ್ಸಿಕಮ್ಮ ನಾಲ್ಕು ಹೆಚ್ಚಿಟ್ಕೊಂಡೀನಿ. ಆಮೇಲೆ ಬಟಾಟಿ ಎರಡ ಕುದಿಸಿಟ್ಕೊಂಡೀನಿ ನನಗೆ. ಆಮೇಲೆ ಎರಡು ಉಳ್ಳಾಗಡ್ಡೆ ಹೆಚ್ಚಿಟ್ಕೊಂಡೀನಿ, ಸ್ವಲ್ಪ ಕರಿಬೇವು ತೊಗೊಂಡೀನಿ, ಎರಡು ಟೊಮೆಟೊ ತೊಗೊಂಡೀನಿ, ಸ್ವಲ್ಪ ಕೊತ್ತಂಬರಿ ತೊಗೊಂಡೀನಿ. ಇನ್ನು ಒಗ್ಗರಣೆ ಹಾಕೊಂಡ್ರಿ ಇದನ್ನ. ಈಗ ಮಿಕ್ಸ್ ಬಾಜಿ ಮಾಡಕ್ಕೆ ಒಂದು ಬುಟ್ಟಿ ಇಡ್ತೇನೆ ರೀ ನಾ, ಗ್ಯಾಸ್ ಚಾಲು ಮಾಡ್ತೀನಿ. ಈಗ ಇವು ಕ್ಯಾಪ್ಸಿಕಮ್ಮ ಸ್ವಲ್ಪ ಹುರ್ಕೊಂಬರ್ಬೇಕು ಎಣ್ಣೆ ಹಾಕಿ, ಅಂದ್ರೆ ಬಾಜಿ ಮಸ್ತ್ ಆಕೈತಿ ಇದು. ಈ ಥರ ಮಿಕ್ಸ್ ಬಾಜಿ ನೀವು ಮಾಡಿ ನೋಡ್ರಿ, ಭಾರಿ ಮಸ್ತ್ ಆಕೈತಿ. ಚಪಾತಿ ರೊಟ್ಟಿ ಎಲ್ಲದ್ರಾಗೂ ತಿನ್ಬೋದು ಇದನ್ನ. ಸ್ವಲ್ಪ ಎಣ್ಣೆ ಹಾಕ್ತೀನಿ, ಎಣ್ಣೆ ಹಾಕಿ ಸ್ವಲ್ಪ ಹುರಿಬೇಕು ಇದನ್ನ, ಯಾಕಂದ್ರೆ ಹಸಿ ಇರ್ತಾವಲ್ಲ ಕ್ಯಾಪ್ಸಿಕಮ್, ಸ್ವಲ್ಪ ಹುರಿದ್ರ ಸ್ವಲ್ಪ ಹಣ್ಣು ಆಕಾವ ಇವು. ಇವಾಗ ಕ್ಯಾಪ್ಸಿಕಮ್ ಹಿಂಗೆ ಹುರಿದಾವ್ರಿ ಇವು, ಇನ್ನ ತೆಗಿನಿ ಇವನ್ನ. ಈಗ ಇದ ಕಡ ಇಡ್ತೇನೆ ನಾವು ಒಗ್ಗರಣೆ ಹಾಕಕ್ಕೆ. ಈಗ ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟ ಸ್ವಲ್ಪ ಎಣ್ಣೆ ಹಾಕ್ತೀನಿ. ಈಗ ಒಂದು ಚಮಚ ಜೀರಿಗೆ ಹಾಕ್ತೀನಿ ರೀ ಅದಕ್ಕೆ, ಒಂದು ಚಮಚ ಸಾಸ್ವೆ ಹಾಕ್ತೀನಿ. ಆಮೇಲೆ ಉಳ್ಳಾಗಡ್ಡೆ ತೊಗೊಂಡಿರ್ಲೆ ಉಳ್ಳಾಗಡ್ಡೆ ಹಾಕ್ತೀನಿ. ಉಳ್ಳಾಗಡ್ಡೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಬೇಕು ಇವನ್ನ. ಈಗ ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ತೀನಿ ರೀ ಅದಕ್ಕೆ, ಸ್ವಲ್ಪ ಹಾಕಬೇಕು, ಯಾಕಂದ್ರೆ ಕ್ಯಾಪ್ಸಿ ಕ್ಯಾಪ್ಸಿಕಮ್ ಅವು ಸೊಪ್ಪು ಇರ್ತಾವು, ಸ್ವಲ್ಪ ಹಾಕ್ತೀನಿ. ಟೊಮೆಟೊ ತೊಗೊಂಡ್ರಲ್ಲ ಟೊಮೆಟೊ ಹಾಕ್ತೀನಿ, ಕರಿಬೇವು ಹಾಕ್ತೀನಿ. ಹಾಕಿ ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಬೇಕು ಇದನ್ನ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ, ಯಾಕಂದ್ರೆ ಉಪ್ಪು ಈಗ ಹಾಕಿದ್ರಿಂದ ಟೊಮೆಟೊ ಕರಗ್ತಾವ ತೆಗ್ಸಿಂದ ಉಪ್ಪು ಹಾಕ್ತೀನಿ. ನೋಡ್ಕೊಂಡು ಹಾಕ್ಬೇಕು. ಸಪ್ರೇಟ್ ಸಪ್ರೇಟ್ ಬಾಜಿ ಮಾಡ್ಕೊಂಡು ಬ್ಯಾಸರ ಆಗಿದ್ರೆ ಈ ಥರ ಮಾ ಮಿಕ್ಸ್ ಬಾಜಿ ಮಾಡ್ಬೇಕಿದ್ರೆ ಮಸ್ತ್ ಅನಿಸ್ತೈತಿ ಇದು. ಈಗ ಕ್ಯಾಪ್ಸಿಕಮ್ ತೊಗೊಂಡ್ರಲ್ಲೇ ಅವ್ನ ಹಾಕ್ತೀನಿ. ಅವ್ನ ಹಾಕಿ ಹಿಂಗೆ ಚೆನ್ನಾಗಿ ಫ್ರೈ ಮಾಡಬೇಕು. ಆಮೇಲೆ ಆಲೂಗಡ್ಡೆ ಆಲೂಗಡ್ಡೆ ತೊಗೊಂಡ್ರಲ್ಲೇ ಆಲೂಗಡ್ಡೆ ಹಾಕಿ ಹಾಕ್ತೀನಿ. ಹಾಕಿ ಎಲ್ಲ ಇವನ್ನ ಫ್ರೈ ಮಾಡ್ಬೇಕು ಇವನ್ನ. ರಸ ಹಾಕ್ತೀನಿ. ಹುಂಚಿ ರಸ ಹಾಕೋದ್ರಿಂದ ಟೇಸ್ಟ್ ಕೊಡ್ತದೆ ಅಂತ ತೆಗ್ಸಿಂದ ಸ್ವಲ್ಪ ಹುಂಚಿ ರಸ ಹಾಕ್ತೀನಿ.
ಒಂದು ಸ್ವಲ್ಪ ಬೆಲ್ಲ ಹಾಕ್ತೀನಿ, ಯಾಕಂದ್ರೆ ಹುಂಚೆ ಹಣ್ಣು ಟೊಮೆಟೊ ಹಾಕಿರ್ತೀವ್ರಲ್ಲ, ಹುಳಿ ಆಕೈತೆ ಅಂತ ಹೆಚ್ಚಿಂದ ಸ್ವಲ್ಪ ಬೆಲ್ಲ ಹಾಕ್ತೀನಿ. ಬೆಲ್ಲ ಹಾಕಿ ಮತ್ತೆ ಹಿಂಗೆ ಇದನ್ನ ಫ್ರೈ ಮಾಡಬೇಕು. ಸ್ವಲ್ಪ ಶೇಂಗಾ ಪೌಡ್ರ್ ಹಾಕ್ತೀನಿ. ಶೇಂಗಾ ಪೌಡ್ರ್ ಹಾಕಿ ಸ್ವಲ್ಪ ಫ್ರೈ ಮಾಡ್ಬೇಕು ಇದನ್ನ ಎಲ್ಲ ಹಿಂಗೆ. ಇದಕ್ಕೆ ನೀರು ಸ್ವಲ್ಪ ನೀರು ಹಾಕ್ತೀನಿ ರೀ, ಯಾಕಂದ್ರೆ ಬೆಲ್ಲ ಹಾಕಿರ್ತಾರಲ್ಲ ಸ್ವಲ್ಪ ಕರಿಬೇಕು, ಸ್ವಲ್ಪ ನೀರು ಹಾಕ್ತೀನಿ. ಈಗ ಒಂದು ಎರಡು ನಿಮಿಷ ಇದು ಕುದಿಬೇಕು, ಮುಚ್ಚಿಡೋಣ್ರನ್ನ. ಈಗ ಐದು ನಿಮಿಷ ಆಗೈತ್ರಿ ಇದು ಬಾಜಿ ರೆಡಿ ಆಗೈತಿ ನೋಡ್ರಿ, ಎಷ್ಟು ಚಂದ ಆಗೈತಿ, ಯಾವ ಥರ ಆಗೈತಿ. ಈ ಥರ ನೀವು ಮಾಡಿ ನೋಡ್ರಿ, ಭಾರಿ ಮಸ್ತ್ ಆಗೈತಿ ಇದು ಮಿಕ್ಸ್ ಬಾಜಿ. ಇನ್ನ ಗ್ಯಾಸ್ ಬಂದ್ ಮಾಡೋಣ್ರಿ, ಹಾಕಿ ಇದನ್ನ. ಈಗ ಮಿಕ್ಸ್ ಬಾಜಿ ರೆಡಿ ಆಗೈತ್ರಿ ಇದು. ನನ್ನ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.